ನಮಸ್ಕಾರ ಬಂಧುಗಳೇ, ನೀವೆಲ್ಲ ನೋಡ್ತಾ ಇದ್ದೀರಿ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳ ಮೂಲಕ ತಮಗೆ ಚಾನಲ್ ವರದಿಗಳನ್ನು ಸಲ್ಲಿಸ್ತಾ ಇದೆ. ಆ ಎಲ್ಲ ವರದಿಗಳನ್ನು ಹಾಕಿದ ತಕ್ಷಣ, ಹೊಸ ವರದಿ ಹಾಕಿದ ತಕ್ಷಣ ತಾವೇನಾದರೂ ನೋಡಬೇಕು ಅಂತಕ್ಕಂಥ ಆಸಕ್ತಿ ಇದ್ದರೆ ಅಥವಾ ಆ ನೋಡಬೇಕು ಅಂತಕ್ಕಂಥ ವಿಚಾರ ತಮ್ಮಲ್ಲಿದ್ದರೆ ದಯವಿಟ್ಟು ಆಲ್ ಬಟನ್ ಪ್ರೆಸ್ ಮಾಡಿ. ಯಾವುದೇ ಒಂದು ವಿಷಯದ ವರದಿ ಹಾಕಿದ ತಕ್ಷಣ ತಮಗೆ ನೋಟಿಫಿಕೇಶನ್ ಬರ್ತದೆ, ತಾವೆಲ್ಲ ಆ ಒಂದು ವರದಿಯನ್ನು ನೋಡ್ಬೋದು. ಹಾಗಾಗಿ ನಾವು ಈ ಚಾನಲ್ ಮೂಲಕ ಒಂದು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016 ಕಾಯ್ದೆ ಬಗ್ಗೆ ಎಲ್ಲರೂ ಹೇಳ್ತಾರೆ. ಎಲ್ಲರೂ ಪ್ರತಿಯೊಬ್ಬ ವಿಶೇಷಚೇತನರಿಗೆ ಈ ಒಂದು ಕಾಯ್ದೆ ಇತ್ತಿತ್ತಲಾಗಿ ಪ್ರತಿಯೊಬ್ಬರಿಗೂ ಈ ಒಂದು ಕಾಯ್ದೆ ಅದ ಅಂತಕ್ಕಂಥ ಜಾಗೃತಿ ಮೂಡಿರುವುದಂತೂ ಸತ್ಯವಾದ ಮಾತು. ಯಾಕಂದರೆ ಅಂಗವಿಕಲರಿಗೆ ಆ ಕಾಯ್ದೆ ಇದೆ, ಅಂಗವಿಕಲರಿಗೆ ಅಧಿನಿಯಮ ಇದೆ, ಅಂಗವಿಕಲರಿಗೆ ಆಯುಕ್ತರಿದ್ದಾರೆ ಅನ್ನೋದನ್ನು ಎಲ್ಲ ಪ್ರತಿಯೊಂದು ವಿಶೇಷಚೇತನರಿಗೆ ಸುಮಾರು 80-85% ವಿಶೇಷಚೇತನರಿಗೆ ಈ ಒಂದು ಅರಿವಾಗಿದೆ. ಆ ವಿಶೇಷ ಚೇತನರಿಗೆ ಅರಿವಾದಂಥ ಆ ಕಾನೂನು, ಅರಿವಾದಂಥ ಆ ಒಂದು ಕಾಯ್ದೆ, ಅಂಗವಿಕಲ ವ್ಯಕ್ತಿಗಳಿಗೆ ಇರತಕ್ಕಂಥ ಹಕ್ಕುಗಳು ಮತ್ತು ಕಾಯ್ದೆಗಳ ಬಗ್ಗೆ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ, ಅಂದರೆ ಅದ್ರ ಬಗ್ಗೆ ಗೊತ್ತಿಲ್ಲ ಅವರಿಗೆ, ಅದು ಏನು ಹೇಳ್ತದೆ ಅನ್ನೋದನ್ನು ಸುಮಾರು ಜನರಿಗೆ ಅದರ ಬಗ್ಗೆ ತಿಳುವಳಿಕೆ ಇಲ್ಲದೆ ಇದ್ದ ಕಾರಣ ನಮ್ಮ ಚಾನಲ್ ಮೂಲಕ ತಮಗೆಲ್ಲರಿಗೂ ಈ ಒಂದು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016 ಕಾಯ್ದೆ ಎಷ್ಟು ಅಧ್ಯಾಯಗಳಿವೆ, ಪ್ರತಿಯೊಂದು ಅಧ್ಯಾಯದಲ್ಲಿ ಏನೇನು ಹೇಳ್ತಾ ಇದೆ, ಪ್ರತಿಯೊಂದು ಅಧ್ಯಾಯಗಳಲ್ಲಿ ಕಾನೂನು ಏನು ಹೇಳ್ತಾ ಇದೆ, ಪ್ರಕರಣಗಳನ್ನ ಹೇಳ್ತಾ ಇದೆ, ಉಪಪ್ರಕರಣ ಏನು ಹೇಳ್ತದೆ ಮತ್ತು ಇವೆಲ್ಲಗಳನ್ನು ಸವಿಸ್ತಾರವಾಗಿ ಒಂದು ಜಾಗೃತಿ ಮೂಡಿಸ್ಬೇಕು, ತಮ್ಮೆಲ್ಲರ ಗಮನಕ್ಕೆ ತರಬೇಕು, ತಮಗೆಲ್ಲರಿಗೂ ಮಾಹಿತಿ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಈ ಒಂದು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಒಂದು ಕೆಲಸ ಮಾಡ್ತಾ ಇದೆ. ಇದಕ್ಕೆಲ್ಲ ತಾವು ಸಹಕಾರ ಮಾಡಬೇಕು. ಅಂದರೆ ಸಹಕಾರ ಮಾಡಬೇಕು ಅಂದರೆ ನೀವೆಲ್ಲ ನೋಡಿ ತಿಳ್ಕೊಳ್ಬೇಕು. ಎಷ್ಟಾದರೂ ನಿಮಗೆಲ್ಲ ಗೊತ್ತಿದ್ರೂ ಸಹಿತ ಪ್ರಕರಣಗಳನ್ನು ಮತ್ತು ಅಲ್ಲಿ ಹೇಳ್ತಕ್ಕಂಥ ವಿಷಯವನ್ನು ನಾವು ಮತ್ತೆ ಮತ್ತೆ ನೋಡೋ ಪುಸ್ತಕ ಓದೋದಾಗಲ್ಲ. ಅದಕ್ಕೆ ನಾವು ಈ ಒಂದು ನಮ್ಮ ಚಾನಲ್ ವಿಡಿಯೋವನ್ನು ಓಪನ್ ಮಾಡಿದ್ರೆ ಪ್ರತಿಯೊಂದು ಅಧ್ಯಾಯದ ಪ್ರಕರಣಗಳು ಮತ್ತು ಅದರಲ್ಲಿರ್ತಕ್ಕಂಥ ವಿಷಯಗಳು ತಾವೆಲ್ಲ ಗಮನಿಸ್ಬೋದು ಅಂತಕ್ಕಂಥ ಹೇಳ್ಕೊಂಡು ಇವತ್ತು ಒಂದು ವಿಡಿಯೋ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಮುಂದಿನ ಅಧ್ಯಾಯ ಯಾವುದಂದರೆ 16ನೇ ಅಧ್ಯಾಯ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಈ 16ನೇ ಅಧ್ಯಾಯ ಬಹುಮುಖ್ಯವಾದ ಅಧ್ಯಾಯ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ವಿಶೇಷ ಚೇತನರಿಗೆ ಯಾರೇ ಒಂದು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಯಾರಾದರೂ ಅದನ್ನು ಪಾಲನೆ ಮಾಡಲಿಲ್ಲ, ಅನುಷ್ಠಾನ ತರಲಿಲ್ಲ ಮತ್ತು ಅಂಥ ಸಂದರ್ಭದಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಮಾಡಿದ್ರು, ಅದಕ್ಕೆ ಆಮೇಲೆ ಇದು ಕಾಯ್ದೆ ಏನು ಹೇಳ್ತದ ಅಂತಕ್ಕಂಥ ಅಲಕ್ಷ್ಯ ಮಾಡಿ ಏನಾದರೂ ತಾವು ಅದನ್ನು ಕಾಯ್ದೆ ರೂಪದಲ್ಲಿ ತರದೇ ಇದ್ದರೆ ಮತ್ತು ಕಾರ್ಯರೂಪಕ್ಕೆ ತರದೇ ಇದ್ದರೆ, ಅಂಥ ಸಂದರ್ಭದಲ್ಲಿ ಈ ಒಂದು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದಲ್ಲಿ ಏನು ಹೇಳ್ತಾ ಇದೆ, ಅವರಿಗೆ ಯಾವ ಥರ ಶಿಕ್ಷೆ ಇದೆ, ಯಾವ ಥರ ದಂಡ ಇದೆ, ಅವ್ರಿಗೆ ಯಾವ ಥರ ದಂಡವನ್ನು ವಿಧಿಸ್ಬೋದು ಮತ್ತು ಶಿಕ್ಷೆಯನ್ನು ವಿಧಿಸ್ಬೋದು ಅಂತಕ್ಕಂಥ ಬಹುಮುಖ್ಯವಾದ ಅಧ್ಯಾಯ ಈ ಒಂದು 16ನೇ ಅಧ್ಯಾಯ ಆಗಿದ್ದು, ಈ ಒಂದು ಅಧ್ಯಾಯ ನಾವೆಲ್ಲ ನೋಡೋಣ. ಇದರಲ್ಲಿ ಏನೇನು ಥರ ಯಾವ್ಯಾವ ಥರ ದಂಡ ವಿಧಿಸ್ಬೋದು ಮತ್ತು ಯಾವ ಥರ ಶಿಕ್ಷೆಯನ್ನು ಅಲಕ್ಷ್ಯ ಮಾಡಿದಂಥ ಅಧಿಕಾರಿಗಳಿಗೆ ಮತ್ತು ಅಂಗವಿಕಲರಿಗೆ ಸೌಕರ್ಯಗಳು ಕೊಡದೇ ಇದ್ದಾಗ, ಅವಮಾನ ಮಾಡಿದಾಗ, ಅದು ಪ್ರತಿಯೊಂದು ನಮಗೆ ಏನಾದರೂ ನೋವಾದರೆ, ನಮ್ಗೆ ಅಂಗವಿಕಲರಿಗೆ ಅಂದರೆ ವಿಶೇಷ ಚೇತನರಿಗೆ ಏನಾದರೂ ತೊಂದರೆ ಆದರೆ ಯಾವ ಥರ ದಂಡ ವಿಧಿಸ್ಬೋದು ಮತ್ತು ಶಿಕ್ಷೆ ವಿಧಿಸ್ಬೋದು ಅಂತಕ್ಕಂಥ ಬಹುಮುಖ್ಯ ಅಧ್ಯಾಯ ಈ 16ನೇ ಅಧ್ಯಾಯ ಆಗಿದ್ದು, ನಾವೆಲ್ಲ ನೋಡೋಣ. ದಯವಿಟ್ಟು 16ನೇ ಅಧ್ಯಾಯ ನಾವೀಗ ಪ್ರಸ್ತುತಪಡಿಸ್ತೀವಿ, ತಾವೆಲ್ಲ ಗಮನಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಅಧ್ಯಾಯ 16 ಇಲ್ಲಿ ಏನು ಹೇಳ್ತಾರೆ ಅಂದರೆ ಅಪರಾಧಗಳು ಮತ್ತು ದಂಡಗಳು. ನೋಡಿ, ಇದು ಈ ವಿಷಯದ ಬಗ್ಗೆ ಈ ಒಂದು ಅಧ್ಯಾಯದ ಮುಖ್ಯ ವಿಷಯ ಏನಂದರೆ, ಮುಖ್ಯ ಶೀರ್ಷಿಕೆ ಏನಂದರೆ ಅಪರಾಧಗಳು ಮತ್ತು ದಂಡಗಳು. ಈ ಒಂದು ಅಧ್ಯಾಯ ಯಾವ ಪ್ರಕರಣದಿಂದ ಪ್ರಾರಂಭ ಆಗ್ತದೆ ಅನ್ನೋದಾದರೆ, ಈ ಒಂದು ಪ್ರಕರಣ 89ನೇ ಪ್ರಕರಣದಿಂದ ಈ ಒಂದು ಅಧ್ಯಾಯ ಪ್ರಾರಂಭ ಆಗ್ತದೆ. ಅಪರಾಧಗಳು ಮತ್ತು ದಂಡಗಳು ಈ ಒಂದು ಅಧ್ಯಾಯದಲ್ಲಿ ಹೇಳ್ತಾ ಇದೆ. ಇನ್ನು ಅಧಿನಿಯಮದ ಅಥವಾ ಅದರ ಮೇರೆಗೆ ರಚಿಸಿದ ನಿಯಮಗಳ ಅಥವಾ ವಿನಿಮಯಗಳ ಉಪಬಂಧಗಳ ಉಲ್ಲಂಘನೆಗಾಗಿ ದಂಡನೆ. ಅಂದರೆ 89ನೇ ಪ್ರಕರಣ ಏನು ಹೇಳ್ತಂದರೆ, ಅಧಿನಿಯಮದ ಅಥವಾ ಅದರ ಮೇರೆಗೆ ರಚಿಸಿದ ನಿಯಮಗಳ ಅಥವಾ ವಿನಿಯಮಗಳು ಉಪಬಂಧಗಳ ಉಲ್ಲಂಘನೆಗಾಗಿ ದಂಡನೆ. ಅಂದರೆ 89 ಪ್ರಕರಣ ಅಂತಂದ್ರೆ, ಈ ಅಧಿನಿಯಮದ ಅಥವಾ ಅದರ ಮೇರೆಗೆ ರಚಿಸಿದ ಯಾವುದೇ ನಿಯಮದ ಯಾವುದೇ ಉಪಬಂಧಗಳನ್ನು ಉಲ್ಲಂಘಿಸುವ ಯಾರೇ ವ್ಯಕ್ತಿಯು ಮೊದಲ ಬಾರಿಯ ಉಲ್ಲಂಘನೆಗಾಗಿ 10,000 ರೂಪಾಯಿಯವರೆಗೆ ವಿಸ್ತರಿಸಬಹುದಾದಂಥ ಜುಲ್ಮಾನೆಯಿಂದ ಮತ್ತು ಯಾವುದೇ ತರುವಾಯದ ಉಲ್ಲಂಘನೆಗಾಗಿ 50,000 ರೂಪಾಯಿಗಳಿಗಿಂತ ಕಡಿಮೆ ಇಲ್ಲದ ಆದರೆ 5 ಲಕ್ಷ ರೂಪಾಯಿಗಳವರೆಗೆ ವಿಸ್ತರಿಸಬಹುದಾದಂಥ ಜುಲ್ಮಾನೆಯಿಂದ ದಂಡನೀಯನಾಗತಕ್ಕದ್ದು. ನೋಡಿ, ಈ 89ನೇ ಪ್ರಕರಣ ಏನು ಹೇಳ್ತಂದರೆ, ಪ್ರಪ್ರಥಮ ಮೊದಲ ಬಾರಿಗೆ ಏನಾದರೂ ತಪ್ಪು ಮಾಡಿದ್ದ ವ್ಯಕ್ತಿ ಅಥವಾ ಅಧಿಕಾರಿ ಅಂದರೆ ಅವನಿಗೆ ಫಸ್ಟ್ ಏನು ಮಾಡ್ತಂದ್ರೆ 10,000 ರೂಪಾಯಿ ದಂಡ ಅಥವಾ ಅದಕ್ಕಿಂತ ಹೆಚ್ಚಿಗೆ ಹಾಕ್ಬೋದು ಅಂತಕ್ಕಂಥ ಹೇಳ್ತದೆ.
ಮತ್ತು ಅದು ವಿಸ್ತರಿಸ್ಬೋದು. ಮತ್ತು ಯಾವುದೇ ತರುವಾಯದ ಉಲ್ಲಂಘನೆಗಾಗಿ ಅಂದ್ರೆ ನೆಕ್ಸ್ಟ್ ಅದೇ ಪದೇ ಪದೇ ಮಾಡಿದ್ರೆ ನೆಕ್ಸ್ಟ್ ಅವನಿಗೆ ದಂಡ ಎಷ್ಟು ಅಂದರೆ 50,000 ರೂಪಾಯಿ ದಂಡ, ಅಂದ್ರೆ ಅದಕ್ಕಿಂತ ಕಡಿಮೆ ಅಲ್ಲ. ಆದರೆ 5 ಲಕ್ಷದವರೆಗೆ ಮ್ಯಾಕ್ಸಿಮಮ್ ವಿಸ್ತರಿಸಬಹುದಾದಂಥ ಜುಲ್ಮಾನೆಯಿಂದ ದಂಡನೀಯನಾಗತಕ್ಕಂಥ ಆ ಅಧಿಕಾರಿಗೆ ದಂಡ ಹಾಕ್ಬೋದು ಅಂತ ಹೇಳ್ತದೆ. ಇನ್ನು 90ನೇ ಪ್ರಕರಣ ಏನಂತಂದರೆ ಕಂಪನಿಗಳಿಂದ ಅಪರಾಧಗಳು. ಈ ಕಂಪನಿಗಳೇನು ಅಪರಾಧ ಮಾಡ್ತಾವಲ್ಲ ಅಂಥವ್ರಿಗೇನು ದಂಡ ಹಾಕ್ಬೋದು ಅಂತಕ್ಕಂಥ ವಿಷಯನ ಈ 90ನೇ ಪ್ರಕರಣದಲ್ಲಿ ಹೇಳ್ತದೆ. ಆ 90ರಲ್ಲಿ ಒಂದನೇ ಉಪ ಪ್ರಕರಣ ಏನಂತಂದರೆ, ಈ ಅಧಿನಿಯಮದ ಮೇರೆಗಿನ ಒಂದು ಅಪರಾಧವನ್ನು ಒಂದು ಕಂಪನಿಯು ಎಸಗಿದ್ದರೆ ಅಪರಾಧವು ನಡೆದ ಕಾಲದಲ್ಲಿ ಆ ಕಂಪನಿಯ ಆಡಳಿತವನ್ನು ಹೊಂದಿದ್ದು ಹಾಗೂ ಅದರ ವ್ಯವಹಾರವನ್ನು ನಡೆಸುವುದಕ್ಕಾಗಿ ಕಂಪನಿಗೆ ಹೊಣೆಗಾರನಾಗಿದ್ದ ಪ್ರತಿಯೊಬ್ಬ ವ್ಯಕ್ತಿಯನ್ನು ಮತ್ತು ಆ ಕಂಪನಿಯನ್ನು ಸಹ ಆ ಅಪರಾಧದ ತಪ್ಪಿತಸ್ಥನೆಂದು ಭಾವಿಸತಕ್ಕದ್ದು ಮತ್ತು ತದನುಸಾರವಾಗಿ ವ್ಯವಹರಣೆಗಾಗಿ ಗುರಿಯಾಗತಕ್ಕದ್ದು ಮತ್ತು ದಂಡಿತನಾಗತಕ್ಕದ್ದು. ಅಂದರೆ ಕಂಪ್ನಿ ನಡೆಸ್ತಕ್ಕಂಥ ಆಡಳಿತವನ್ನು ಹೊಂದಿದ್ದು ಆ ಒಂದು ಏನು ಆಡಳಿತ ಹೊಂದಿರ್ತಲ್ಲ, ವ್ಯವಹಾರ ನಡೆಸುವುದಕ್ಕಾಗಿ ಕಂಪ್ನಿಗೆ ಹೊಣೆಗಾರಿಯಾಗಿರ್ತದೆ. ಪ್ರತಿಯೊಬ್ಬ ವ್ಯಕ್ತಿಯನ್ನು ಆ ಕಂಪನಿಯನ್ನು ಸಹ ಮತ್ತು ಆ ಅಪರಾಧದ ತಪ್ಪಿತಸ್ಥರೆಂದು ಭಾವಿಸ್ತಕ್ಕದ್ದು. ಅದು ಕಂಪ್ನಿಯೊಳಗೆ ಯಾರೇ ಅಪರಾಧ ಮಾಡಿದ್ರು ಅವನಿಗೆ ಕಂಪ್ನಿಗೂ ಮತ್ತು ಅವನಿಗೂ ತಪ್ಪಿತಸ್ಥರೆಂದು ಭಾವಿಸ್ತಕ್ಕದ್ದು ಮತ್ತು ತದನುಸಾರ ವ್ಯವಹಾರಣೆಗಾಗಿ ಗುರಿಯಾಗಿರ್ತಕ್ಕದ್ದು. ಅವರಿಗೂ ಎಲ್ಲರಿಗೂ ಈ ಒಂದು ಗುರಿಯಾಗಿ ದಂಡ ವಿಧಿಸ್ಬೋದು ಅಂತ ಕೇಳ್ತಾ ಇರ್ತಾರೆ. ಪರಂತು ಆದರೂ ಸಹಿತ ಅಂಥ ಯಾರೇ ವ್ಯಕ್ತಿಯು ಆ ಅಪರಾಧವು ತನ್ನ ಅರಿವಿಗೆ ಬಾರದಂತೆ ನಡೆದಿದೆ ಎಂದು ಅಥವಾ ಅಂಥ ಅಪರಾಧ ನಡೆಯುವುದನ್ನು ತಪ್ಪಿಸಲು ತಾನು ಎಲ್ಲ ಯುಕ್ತ ಜಾಗರೂಕತೆಯನ್ನು ವಹಿಸಿದ್ದೇನೆಂದು ಅವನು ರುಜುವಾತುಪಡಿಸಿದರೆ ಅವನನ್ನು ಈ ಉಪಪ್ರಕರಣದಲ್ಲಿರುವುದು ಯಾವುದೇ ದಂಡನೆಗೆ ಹೊಣೆಯಾಗಿಸತಕ್ಕದ್ದಲ್ಲ. ಅಂದರೆ ಹೇಳ್ತದೆ ಇನ್ನೊಂದೇನೆಂದರೆ, ಅಪ್ಪಿತಪ್ಪಿ ಮಿಸ್ಟೇಕ್ ಆದರೆ ಅಥವಾ ಮಾಡಬೇಕಂತೇನು ಉದ್ದೇಶ ಇಲ್ಲದೇನೆ ತಪ್ಪಾಗಿದ್ದರೆ ಅಂಥವ್ರಿಗೂ ಸತಿ ಇಲ್ಲಿ ಅವರಿಗೆ ಗುರಿ ದಂಡ ಹಾಕಲ್ಲ, ಅವರಿಗೆ ಶಿಕ್ಷೆ ಕೊಡಿಸಲ್ಲ ಅಂತಕ್ಕಂಥ ವಿಚಾರ ಸಹಿತ ಈ ಒಂದು ಪ್ರಕರಣ 90ರಲ್ಲಿ ಹೇಳ್ತದೆ. ಈ 90ರಲ್ಲಿ ಎರಡನೇ ಉಪಪ್ರಕರಣ ಹೇಳ್ತಂದ್ರೆ, ಅದು ಒಂದರಲ್ಲಿ ಏನೇ ಒಳಗೊಂಡಿದ್ದರು, ಅಂದರೆ ಒಂದರಲ್ಲಿ ಏನು ಹೇಳ್ತದಲ್ಲ ಅದು ಇದ್ರೂ ಸಹಿತ ಈ ಅಧಿನಿಯಮದ ಮೇರೆಗಿನ ಒಂದು ಅಪರಾಧವನ್ನು ಕಂಪನಿಯು ಎಸಗಿರುವಲ್ಲಿ ಮತ್ತು ಆ ಅಪರಾಧವು ಕಂಪನಿಯ ಯಾರೇ ನಿರ್ದೇಶಕನ, ವ್ಯವಸ್ಥಾಪಕನ, ಕಾರ್ಯದರ್ಶಿಯ ಅಥವಾ ಇತರ ಅಧಿಕಾರಿಯ ಸಮ್ಮತಿಯಿಂದ ಅಥವಾ ಆತನ ಪರೋಕ್ಷ ಸಮ್ಮತಿಯಿಂದ ನಡೆದಿದೆ ಎಂದು ಅಥವಾ ಆತನ ಯಾವುದೇ ನಿರ್ಲಕ್ಷ್ಯತೆಯ ಕಾರಣದಿಂದ ನಡೆದಿದೆ ಎಂದು ಆರೋಪಿಸಿರುವುದು ರುಜುವಾತಾದರೆ ಅಂಥ ನಿರ್ದೇಶಕರನ್ನು, ವ್ಯವಸ್ಥಾಪಕರನ್ನು, ಕಾರ್ಯದರ್ಶಿಯನ್ನು ಮತ್ತು ಇತರ ಅಧಿಕಾರಿಯನ್ನು ಸಹ ಆ ಅಪರಾಧದ ತಪ್ಪಿತಸ್ಥರೆಂದು ಭಾವಿಸತಕ್ಕದ್ದು ಮತ್ತು ತದನುಸಾರವಾಗಿ ಆತನು ತನ್ನ ವಿರುದ್ಧದ ವ್ಯವಹರಣೆಗಳಿಗಾಗಿ ಗುರಿಯಾಗತಕ್ಕದ್ದು ಮತ್ತು ದಂಡಿತನಾಗತಕ್ಕದ್ದು, ಅವನಿಗೂ ಸಹಿತ ದಂಡ ವಿಧಿಸ್ಬೋದು ಅಂತ ಹೇಳ್ತದೆ. ಇನ್ನು ಇದರಲ್ಲಿ ವಿವರಣೆ ಕೊಡ್ತದೆ. ಎರಡನೇ ಉಪ ಪ್ರಕರಣದ ವಿವರಣೆ ಏನಿದೆ, ಈ ಪ್ರಕರಣದ ಉದ್ದೇಶಗಳಿಗಾಗಿ ಏನೇನಿದೆ ಅಂದರೆ, ಇದರಲ್ಲಿ ಏನು ಹೇಳ್ತದೆ, ಕಂಪನಿ ಎಂದರೆ ಯಾವುದೇ ನಿಗದಿತ ನಿಕಾಯ ಮತ್ತು ಇದು ಒಂದು ಫರ್ಮನ್ನು ಅಥವಾ ವ್ಯಕ್ತಿಗಳ ಇತರ ಸಂಘವನ್ನು ಒಳಗೊಳ್ಳುತ್ತದೆ. ಮತ್ತು ಬಿ ಏನು ಹೇಳ್ತಂದರೆ, ಒಂದು ಫರ್ಮಿನ ಸಂಬಂಧದಲ್ಲಿ ನಿರ್ದೇಶಕ ಎಂದರೆ ಆ ಫರ್ಮಿನ ಒಬ್ಬ ಪಾಲುದಾರ ಅಂತ ಹೇಳ್ತದೆ. ಇದು ವಿವರಣೆ. ಇನ್ನು 91ನೇ ಪ್ರಕರಣ ಏನು ಹೇಳ್ತಂದರೆ, ಮಾನದಂಡಕ್ಕನುಗುಣವಾಗಿರುವ ಅಂಗವಿಕಲತೆಯುಳ್ಳ ವ್ಯಕ್ತಿಗಳಿಗಾಗಿ ಇರುವ ಯಾವುದೇ ಸೌಲಭ್ಯವನ್ನು ಮೋಸದಿಂದ ಬಳಸಿಕೊಂಡಿದ್ದಕ್ಕಾಗಿ ದಂಡನೆ. ನೋಡಿ, ಈಗ ನಮ್ಮ ವಿಶೇಷಚೇತನರು ಕೆಲವು ಸಂಘಟಕರು ಹೇಳ್ತಾರೆ, ನಕಲಿ ವಿಶೇಷಚೇತನರು ಇದರ ಸೌಲಭ್ಯ ತಗೊಳ್ತಕ್ಕಂಥ ವಿಚಾರ ಎಲ್ಲರೂ ಹೇಳ್ತಾ ಇದ್ದೀವಿ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಎಲ್ಲ ಚರ್ಚೆ ವಿಷಯಕ್ಕೆ ಬಂದಾಗ ನಕಲಿ ಅಂಗವಿಕಲರು ರಾಜ್ಯದಲ್ಲಿ ತುಂಬ್ಯಾರ ಅಂತಕ್ಕಂಥ ವಿಚಾರ ಹೇಳ್ತಾರೆ. ಅಂಥವ್ರಿಗೆ ಏನು ಶಿಕ್ಷೆ ಇದೆ ಅಂತ ಹೇಳ್ತಾರೆ. ಮಾನದಂಡಕ್ಕನುಗುಣವಾಗಿರುವ ಅಂಗವಿಕಲತೆಯುಳ್ಳ ವ್ಯಕ್ತಿಗಳಿಗಾಗಿ ಇರುವ ಯಾವುದೇ ಸೌಲಭ್ಯವನ್ನು ಯಾರಾದರೂ ಮೋಸದಿಂದ ಬಳಸಿಕೊಂಡರೆ ಅಥವಾ ಬಳಸಿಕೊಳ್ಳಲು ಪ್ರಯತ್ನಿಸಿದರೆ ಆತನು 2 ವರ್ಷಗಳ ಅವಧಿವರೆಗೆ ವಿಸ್ತರಿಸಬಹುದಾದ ಕಾರಾಗೃಹ ಶಿಕ್ಷೆಯಿಂದ ಅಥವಾ 1 ಲಕ್ಷ ರೂಪಾಯಿಗಳವರೆಗೆ ವಿಸ್ತರಿಸಬಹುದಾದ ಜುಲ್ಮಾನೆಯಿಂದ ಅಥವಾ ಅವೆರಡರಿಂದಲೂ ದಂಡಿತನಾಗ್ತಕ್ಕಂಥ. ಅಂದರೆ ಅಂಥವ್ರು ಏನಾದರೂ ಮೋಸದಿಂದ ಏನಾದರೂ ಸೌಲಭ್ಯ ತಗೊಂಡ್ರು ಅಂದರೆ ಅವರಿಗೆ ಏನಂದರೆ 2 ವರ್ಷಗಳವರೆಗೆ ಕಾರಾಗೃಹ ಶಿಕ್ಷೆ ವಿಧಿಸ್ಬೋದು ಅಥವಾ ಜುಲ್ಮಾನೆ ವಿಧಿಸ್ಬೋದು ಮತ್ತು ಅದಕ್ಕಿಂತ ಹೆಚ್ಚಿಗೆ ವರ್ಷದವರೆಗೆ ದಂಡ ವಿಧಿಸ್ಬೋದು ಮತ್ತು ಶಿಕ್ಷೆ ವಿಧಿಸ್ಬೋದು ಅಂತ ಕೇಳ್ತದೆ. ಅದರಂತೆಯೇ ಇಲ್ಲಿ 92ನೇ ಪ್ರಕರಣ ಹೇಳ್ತಂದರೆ ದೌರ್ಜನ್ಯಗಳು ಅಪರಾಧಗಳಿಗಾಗಿ ದಂಡನೆ. ಅಂದರೆ 92ನೇ ಪ್ರಕರಣ ಇಲ್ಲಿ ಏನು ಹೇಳ್ತದೆ, ದೌರ್ಜನ್ಯಗಳ ಬಗ್ಗೆ ಮತ್ತು ಅಪರಾಧಗಳ ಬಗ್ಗೆ ಏನು ದಂಡನೆ ವಿಧಿಸ್ಬೋದು ಅಂತಕ್ಕಂಥ ಹೇಳ್ತದೆ. ಅದು ಅಂದರೆ ಆ ದೌರ್ಜನ್ಯಗಳ ಅಪರಾಧಗಳಿಗಾಗಿ ದಂಡನೆ ಅಂದರೆ ಯಾರಾದರೂ ಇದರಲ್ಲಿ ಏನು ಹೇಳ್ತಂದರೆ, ಸಾರ್ವಜನಿಕರ ಕಣ್ಣಿಗೆ ಕಾಣುವಂಥ ಯಾವುದೇ ಸ್ಥಳದಲ್ಲಿ ಅಂಗವಿಕಲ ವ್ಯಕ್ತಿಯನ್ನು ಅವಮಾನ ಮಾಡುವ ಉದ್ದೇಶದಿಂದ ಉದ್ದೇಶಪೂರ್ವಕವಾಗಿ ಅಪಮಾನ ಮಾಡಿದರೆ ಅಥವಾ ಬೆದರಿಸಿದರೆ ಅಂಥವರಿಗೆ ದಂಡ. ಇನ್ನು ಬಿ ಏನು ಹೇಳ್ತಂದರೆ, ಅಂಗವಿಕಲತೆ ಯಾರೇ ವ್ಯಕ್ತಿಗೆ ಅಗೌರವ ಉಂಟು ಮಾಡುವ ಉದ್ದೇಶದಿಂದ ಅಥವಾ ಅಂಗವಿಕಲತೆ ಉಳ್ಳ ಮಹಿಳೆಯ ಘನತೆ ಗೌರವಕ್ಕೆ ಕುಂದು ತರುವ ಉದ್ದೇಶದಿಂದ ಆತನ ಆಕೆಯ ಮೇಲೆ ಹಲ್ಲೆ ಮಾಡಿದರೆ ಅಥವಾ ಬಲ ಪ್ರಯೋಗ ಮಾಡಿದರೆ ಅವರಿಗೂ ಸಹಿತ ಶಿಕ್ಷೆ ದಂಡ ವಿಧಿಸ್ಬೋದು. ಇನ್ನು ಸಿ ಏನು ಹೇಳ್ತಂದರೆ, ಅಂಗವಿಕಲ ವ್ಯಕ್ತಿಯ ಮೇಲೆ ವಾಸ್ತವ ಸುಪರ್ದನ್ನು ಅಥವಾ ನಿಯಂತ್ರಣವನ್ನು ಹೊಂದಿರುವ ವ್ಯಕ್ತಿಯು ತಾನಾಗಿಯೇ ಅಥವಾ ಗೊತ್ತಿದ್ದು ಅಂಗವಿಕಲ ವ್ಯಕ್ತಿಗೆ ಅಥವಾ ಅಂಗವಿಕಲ ಮಹಿಳೆಗೆ ಆಹಾರ ಅಥವಾ ದ್ರವ ಆಹಾರ ನೀಡುವುದನ್ನು ನಿರಾಕರಿಸಿದರೆ. ಮತ್ತು ಡಿ ಏನು ಹೇಳ್ತಂದರೆ, ಅಂಗವಿಕಲ ಮಗುವಿನ ಅಥವಾ ಅಂಥ ಮಹಿಳೆಯ ಆಸೆಯ ಆಕಾಂಕ್ಷೆಯ ಮೇಲೆ ಹತೋಟಿ ಉಳ್ಳ ಸ್ಥಾನದಲ್ಲಿದ್ದು ಆ ಸ್ಥಾನವನ್ನು ಆ ಸಲುವಾಗಿ ಬಳಸಿಕೊಂಡರೆ ಮಗುವನ್ನು ಅಥವಾ ಅಂತಹ ಮಹಿಳೆಯನ್ನು ಲೈಂಗಿಕವಾಗಿ ಶೋಷಿಸುವ ಈ ಒಂದು ಪ್ರಕರಣಕ್ಕೂ ಶಿಕ್ಷೆ ವಿಧಿಸ್ಬೋದು. ಇನ್ನು ಈ ಅಂಗವಿಕಲ ವ್ಯಕ್ತಿಯು ಬಳಸುವ ಯಾವುದೇ ಅವಯವವನ್ನು ಅಥವಾ ಇಂದ್ರಿಯವನ್ನು ಅಥವಾ ಯಾವುದೇ ಆಸರೆಯ ಸಾಧನವನ್ನು ತಾನಾಗಿಯೇ ಕ್ಷತಿ ಉಂಟು ಮಾಡಿಸಿದರೆ, ಅದಕ್ಕೆ ಹಾನಿ ಉಂಟು ಮಾಡಿದರೆ ಅಥವಾ ಅದಕ್ಕೆ ಬಾಧೆ ಉಂಟು ಮಾಡಿದರೆ ಶಿಕ್ಷೆ ದಂಡ ವಿಧಿಸ್ಬೋದು. ಇನ್ನು ಎಫ್, ಗರ್ಭಿಣಿಯಾಗಿರುವ ಅಂಗವಿಕಲ ಮಹಿಳೆಗೆ ತೀವ್ರ ಅಂಗವಿಕಲತೆಯ ಪ್ರಕರಣಗಳಲ್ಲಿ ವೈದ್ಯಕೀಯ ಗರ್ಭಪಾತಕ್ಕಾಗಿ ನೋಂದಾಯಿತ ವೈದ್ಯಕೀಯ ವೃತ್ತಿಗನ ಅಭಿಪ್ರಾಯ ಪಡೆದುಕೊಂಡು ಹಾಗೂ ಅಂಗವಿಕಲ ಮಹಿಳೆಯ ಪಾಲಕರ ಸಹಮತಿ ಕೊಟ್ಟಿದ್ದ ಹೊರತು ವೈದ್ಯಕೀಯ ಪ್ರಕ್ರಿಯೆಗಳ ರೀತಿಯಲ್ಲಿ ಗರ್ಭವನ್ನು ಸಮಾಪನಗೊಳಿಸಬೇಕಾದ ಸಂದರ್ಭಗಳಲ್ಲಿ ಹೊರತು ಆ ಮಹಿಳೆಯ ಸ್ಪಷ್ಟ ಸಹಮತಿ ಇಲ್ಲದೆಯೇ ಅಂಥ ಅಂಗವಿಕಲ ಮಹಿಳೆಯ ಗರ್ಭಪಾತ ಉಂಟು ಮಾಡುವಂಥ ಅಥವಾ ಉಂಟು ಮಾಡುವ ಸಂಭವವಿರುವ ಆ ರೀತಿಯ ಯಾವುದೇ ವೈದ್ಯಕೀಯ ಕ್ರಿಯೆಗಳನ್ನು ಮಾಡಿದರೆ, ನಡೆಸಿದರೆ ಅಥವಾ ಅದಕ್ಕೆ ನಿರ್ದೇಶನ ನೀಡಿದರೆ ಅವರಿಗೂ ಸಹಿತ ದಂಡ ಶಿಕ್ಷೆ ವಿಧಿಸ್ಬೋದು. ಆ ಯಾರೇ ವ್ಯಕ್ತಿಯು 6 ತಿಂಗಳಿಗಿಂತ ಕಡಿಮೆ ಇರದ ಆದರೆ 5 ವರ್ಷಗಳವರೆಗೆ ವಿಸ್ತರಿಸಬಹುದಾದಂಥ ಅವಧಿಯ ಕಾರಾಗೃಹವಾಸದಿಂದ ಹಾಗೂ ಜುಲ್ಮಾನೆಯಿಂದ ದಂಡಿತನಾಗತಕ್ಕದ್ದು. ಇನ್ನು 93ನೇ ಪ್ರಕರಣ ಏನಂತಂದರೆ, ಮಾಹಿತಿಯನ್ನು ಒದಗಿಸಲು ವಿಫಲವಾಗುವುದಕ್ಕಾಗಿ ದಂಡನೆ. ಈ ಅಧಿನಿಯಮದ ಉಪಬಂಧಗಳ ಅಥವಾ ಅದರ ಮೇರೆಗೆ ಹೊರಡಿಸಿದ ಅಥವಾ ನೀಡಿದ ಯಾವುದೇ ಆದೇಶಕ್ಕೆ ಅಥವಾ ನಿರ್ದೇಶನಕ್ಕೆ ಅನುಸಾರವಾಗಿ ಯಾವುದೇ ಇತರ ದಸ್ತಾವೇಜುಗಳನ್ನು ಹಾಜರುಪಡಿಸುವುದಕ್ಕೆ ಅಥವಾ ಒದಗಿಸುವುದಕ್ಕೆ ಅಥವಾ ಯಾವುದೇ ವ್ಯಕ್ತಿಗೆ ಪ್ರಶ್ನೆಗೆ ಉತ್ತರಿಸುವುದಕ್ಕೆ ಕರ್ತವ್ಯಬದ್ಧನಾಗಿದ್ದು, ಈ ಅಧಿನಿಯಮದ ಅಥವಾ ಇದರ ಮೇರೆಗೆ ಹೊರಡಿಸಿದ ಯಾವುದೇ ಆದೇಶದಂತೆ ಅಥವಾ ನಿರ್ದೇಶನದಂತೆ ಯಾವುದೇ ಪುಸ್ತಕವನ್ನು, ಲೆಕ್ಕಪತ್ರವನ್ನು ಅಥವಾ ಇತರ ದಸ್ತಾವೇಜುಗಳನ್ನು ಹಾಜರುಪಡಿಸಲು ಅಥವಾ ಯಾವುದೇ ಹೇಳಿಕೆಯನ್ನು, ಮಾಹಿತಿಯನ್ನು ಅಥವಾ ವಿವರಗಳನ್ನು ಒದಗಿಸಲು ವಿಫಲನಾಗಿರುವ ಯಾರೇ ವ್ಯಕ್ತಿಯು ಪ್ರತಿಯೊಂದು ಅಪರಾಧಕ್ಕೆ 25,000 ರೂಪಾಯಿಗಳವರೆಗೆ ವಿಸ್ತರಿಸಬಹುದಾದಂಥ ಜುಲ್ಮಾನೆಯೊಂದಿಗೆ ಮತ್ತು ನಿರಂತರ ವಿಫಲತೆ ಮತ್ತು ನಿರಾಕರಣೆ ಸಂದರ್ಭದಲ್ಲಿ ಅಥವಾ ಜುಲ್ಮಾನೆಯ ದಂಡನೆಯನ್ನು ವಿಧಿಸಿದ ಮೂಲ ಆದೇಶದ ದಿನಾಂಕದ ನಂತರ ನಿರಂತರ ವಿಫಲತೆ ಮತ್ತು ನಿರಾಕರಣೆ ಸಂದರ್ಭದಲ್ಲಿ ಪ್ರತಿಯೊಂದು ದಿನಕ್ಕಾಗಿ 1,000 ರೂಪಾಯಿವರೆಗೆ ವಿಸ್ತರಿಸಬಹುದಾದಂಥ ಮತ್ತಷ್ಟು ಜುಲ್ಮಾನೆಯೊಂದಿಗೆ ದಂಡಿತನಾಗತಕ್ಕದ್ದು. ಇದು 93ನೇ ಪ್ರಕರಣ ನೋಡ್ರಿ. ಅಂದ್ರೆ ನಿರ್ಲಕ್ಷ್ಯ ಮಾಡಿದ್ರೆ, ಅದಕ್ಕೆ ಕೇರ್ಲೆಸ್ ಮಾಡಿದ್ರೆ, ದಂಡ ವಿಧಿಸಿದ್ರು ಸಹಿತ ಅದನ್ನು ಹಾಗೇ ಮುಂದುವರಿಸಿದ್ರೆ ಅವನನ್ನು ಈ ಥರ ಶಿಕ್ಷೆ ದಂಡ ವಿಧಿಸ್ಬೋದು ಅಂತ ಹೇಳ್ತಾರೆ. 94ನೇ ಪ್ರಕರಣ ಏನು ಹೇಳ್ತಂದ್ರೆ, ಸಮುಚಿತ ಸರ್ಕಾರ ಪೂರ್ವ ಮಂಜೂರಾತಿ. ಯಾವುದೇ ನ್ಯಾಯಾಲಯವು ಸಮುಚಿತ ಸರ್ಕಾರದ ನೌಕರನು ಈ ಆದಾಯದ ಅಂದರೆ ಈ ಅಧ್ಯಾಯದ ಮೇರೆಗೆ ಆರೋಪಿಸಿರುವ ಅಪರಾಧವನ್ನು ಈ ಬಗ್ಗೆ ಸಮುಚಿತ ಸರ್ಕಾರದಿಂದ ಮುಂಚಿತವಾಗಿ ಮಂಜೂರಾತಿ ಪಡೆದಿದ್ದ ಹೊರತು ಅಥವಾ ಈ ಸಂಬಂಧ ಅಧಿಕೃತನಾದ ಅಧಿಕಾರಿಯು ದೂರನ್ನು ದಾಖಲಿಸಿದ ಹೊರತು ಸುಜ್ಞಾನಕ್ಕೆ ತೆಗೆದುಕೊಳ್ಳತಕ್ಕದ್ದಲ್ಲ. ಇನ್ನು 95ನೇ ಪ್ರಕರಣ ಏನಂತಂದರೆ, ಪರ್ಯಾಯ ದಂಡನೆಗಳು. ಯಾವುದೇ ಕೃತ್ಯವು ಅಥವಾ ಲೋಪವು ಈ ಅಧಿನಿಯಮದ ಮತ್ತು ಯಾವುದೇ ಇತರ ಕೇಂದ್ರ ಅಧಿನಿಯಮದ ಅಥವಾ ರಾಜ್ಯ ಅಧಿನಿಯಮದ ಮೇರೆಗಿನ ಅಂದ್ರೆ ಅದರ ಮೇರೆಗಿನ ದಂಡನೀಯ ಅಪರಾಧವೆಂದಾದರೆ ಆಗ ತತ್ಕಾಲದಲ್ಲಿ ಜಾರಿಯಲ್ಲಿರುವ ಯಾವುದೇ ಇತರ ಕಾನೂನಿನಲ್ಲಿ ಏನೇ ಒಳಗೊಂಡಿದ್ದರೂ ಅಂಥ ಅಪರಾಧದ ತಪ್ಪಿತಸ್ಥನೆಂದು ರುಜುವಾತಾಗಿರುವ ಅಪರಾಧಿಯು ಅಂಥ ಅಧಿನಿಯಮದಲ್ಲಿ ಹೇಳಿರುವ ಹೆಚ್ಚಿನ ಪ್ರಮಾಣದ ದಂಡನೆಗೆ ಉಪಬಂಧಿಸಿರುವಂತೆ ಮತ್ತು ಆ ಅಧಿನಿಯಮದ ಪ್ರಕಾರ ಮಾತ್ರವೇ ದಂಡನೆಗೆ ಗುರಿಯಾಗತಕ್ಕದ್ದು ಅಂತಕ್ಕಂಥ ವಿಚಾರ ಹೇಳ್ತದೆ. ಅದಕ್ಕಾಗಿ ದಯವಿಟ್ಟು ಬಂಧುಗಳೇ, ಈ ಒಂದು ಏನು 16ನೇ ಅಧ್ಯಾಯ ಏನು ಹೇಳ್ತಂದರೆ ಅಪರಾಧಗಳು ಮತ್ತು ದಂಡಗಳ ಬಗ್ಗೆ ಹೇಳ್ತಾ ಇದೆ. ಈ ಅಪರಾಧಗಳು ದಂಡಗಳ ಬಗ್ಗೆ ಇದು ಭಾಳ ಬಹುಮುಖ್ಯ ಅಧ್ಯಾಯವಾಗಿದ್ದು, ಈ ಅಧ್ಯಾಯದ ಬಗ್ಗೆ ಪ್ರತಿಯೊಬ್ಬರು ತಿಳಿದುಕೊಳ್ಳಬೇಕಾದಂಥ ಅಧ್ಯಾಯ. ಯಾಕಂದರೆ ನಾವೆಲ್ಲ ಹೇಳ್ತೀವಿ, ಅಧಿಕಾರಿ ನಿರ್ಲಕ್ಷ್ಯ ತೋರಿದ್ರೆ ಮತ್ತು ಅಧಿಕಾರಿ ನಮ್ಮ ಕೆಲಸ ಮಾಡದೇ ಇದ್ದರೆ, ಅಂಗವಿಕಲರಿಗೆ ಅಗೌರವ ತೋರಿದ್ರೆ ನಾವೇನು ಮಾಡಬೇಕು ಅಂತಕ್ಕಂಥ ವಿಚಾರ ಬಂದಾಗ ನಾವು ವಿಚಾರ ಮಾಡೋದು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ 2016ರ ಕಾಯ್ದೆಗಳ ಬಗ್ಗೆ. ಆ ಕಾಯ್ದೆಯಲ್ಲಿ ಏನು ಹೇಳಿದೆ, ಯಾವ ಥರ ದಂಡ ಹೇಳಿದೆ ಅನ್ನತಕ್ಕಂಥ ವಿಚಾರ ಏನಾದರೂ ತಿಳ್ಕೊಳ್ಬೇಕಾದ್ರೆ ಈ ಒಂದು ಅಧ್ಯಾಯ ನೋಡಬೇಕು ಅಂತ ಹೇಳ್ಕೊಂಡು ತಮಗೆಲ್ಲರಿಗೆ ಈ ಒಂದು 16ನೇ ಅಧ್ಯಾಯ ಅರ್ಪಿಸ್ತೀನಿ. ತಾವೆಲ್ಲ ಈ ಒಂದು ಅಧ್ಯಾಯ ನೋಡ್ಬೇಕಂತ ತಿಳ್ಕೊಂಡು ಈಗ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.